Yes, okay. ಇವತ್ತು ನಾನು ಇದನ್ನ ಹೇಳಕ್ಕೆ ಹೊಂಟಿದ್ದ ಇಂಟೆನ್ಷನ್ ಏನು ಅಂತಂದ್ರೆ, ನಮ್ಮ ಟ್ರೀಟ್ಮೆಂಟ್ಸ್ ಹೆಂಗ್ ವರ್ಕ್ ಆಗುತ್ತೆ ಮತ್ತೆ ಈ ಕಾನ್ಸೆಪ್ಟ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ ಫಸ್ಟ್. ಆಮೇಲೆ ನೀವೆಲ್ಲರಿಗೂ ಟ್ರೀಟ್ ಮಾಡಿ, ಓಕೆನಾ? ಈಗ ನೀವೆಲ್ಲ ಯೂಟ್ಯೂಬ್ ಅಲ್ಲಿ, ಟೆಲಿಗ್ರಾಮ್ ಅಲ್ಲಿ ನೋಡ್ತೀರಾ, ಆ ಪ್ರೋಟೋಕಾಲ್ಸ್ ಅಪ್ಲೈ ಮಾಡ್ಕೋತೀರಾ, ಬಟ್ ನಿಮ್ಗೆ ಅದು ಹೆಂಗ್ ವರ್ಕ್ ಆಗುತ್ತೆ ಲಾಜಿಕೇ ಗೊತ್ತಿಲ್ಲ ಯಾರಿಗೂ, ಕರೆಕ್ಟಾ? ಏನೇ ಕಲ್ತರು ಲಾಜಿಕಲ್ ಕಲೀರಿ, ಅದನ್ನ ಅರ್ಥ ಮಾಡ್ಕೊಂಡು ಟ್ರೀಟ್ ಮಾಡಿ, ಬೆಸ್ಟ್ ಆಗಿ ಟ್ರೀಟ್ ಮಾಡ್ತೀರಾ. ಡನ್? ಎಸ್. ಸೊ ಫಸ್ಟಿಗೆ ನಾವು ಹೋಗ್ಬೇಕು ಅಂತಂದ್ರೆ, ನಮ್ಮ ಒಂದು ಹ್ಯೂಮನ್ ಬಾಡಿ, ನಮ್ಮ ರೋಗಗಳು ಎಲ್ಲಿಂದ ಬರುತ್ತೆ? ಮಾನವನ ದೇಹದಿಂದನೇ ಬರೋದು, ಕರೆಕ್ಟಾ? ದೇಹ ಮತ್ತೆ ಮನಸ್ಸು ಎರಡು ತರದ್ದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಕರೀತಾರೆ ಮನಸ್ಸಿನ ಒಂದು ಕಾಯಿಲೆಗಳಿಗೆ. ಅದಕ್ಕೂ ನಾವು ಈ ಒಂದು ಥೆರಪಿಯಲ್ಲಿ ಟ್ರೀಟ್ ಮಾಡ್ಬೋದು. ಅದ್ರ ಜೊತೆಗೆ ಬಾಡಿಲಿ ಬರ್ತಕ್ಕಂಥ, ದೇಹದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೂ ಸಹ ಟ್ರೀಟ್ಮೆಂಟ್ ಅನ್ನ ಕೊಡ್ಬೋದು. ಓಕೆ, ಫಸ್ಟಿಗೆ ನಾವು ಹೋದ್ರೆ ನಮ್ಮ ದೇಹದಲ್ಲಿ ಈ ಒಂದು 12 ತರಹದ ಒಂದು ಆರ್ಗನ್ ವ್ಯವಸ್ಥೆಗಳಿದೆ, ಸಿಸ್ಟಮ್ಸ್ ಅಂತ ಕರಿತೀವಿ ನಾವು ಇದಕ್ಕೆ, ಓಕೆನಾ? ಉಸಿರಾಡೋದಕ್ಕೆ ಲಂಗ್ಸ್ ಇದೆ, ನರ್ವಸ್ ಸಿಸ್ಟಮ್ ನಮಗೆ ಈ ಒಂದು ಸ್ಪರ್ಶ ಅನುಭವ ಅಥವಾ ಈ ಒಂದು ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ಈ ಒಂದು ನರ್ವಸ್ ಸಿಸ್ಟಮ್ ಇದೆ. ಅದ್ರ ಜೊತೆಗೆ ಊಟ ಮಾಡಿರೋದು ಡೈಜೆಸ್ಟ್ ಆಗಿ ಅದು ಒಂದು ರಕ್ತಕ್ಕೆ ಸೇರ್ಕೊಳ್ಳಿಕ್ಕೆ ಡೈಜೆಷನ್ ಸಿಸ್ಟಮ್ ಇದೆ, ಕರೆಕ್ಟಾ? ಇದ್ರ ಬಗ್ಗೆ ಎಲ್ಲ ಒಂದೊಂದೇ ಒಂದೊಂದೇ ಸಿಸ್ಟಮ್ ಬಗ್ಗೆ ಡೀಪ್ ಆಗಿ ಹೇಳ್ತಾ ಹೋಗ್ತೀನಿ. ಓಕೆ, ಇದು ಬರೀ ಇಂಟ್ರೊಡಕ್ಷನ್ ಪರ್ಪಸ್ ಹೇಳ್ತಿರೋದು. ಸೊ ಸ್ವಲ್ಪ ಸ್ಪೀಡ್ ಆಗಿ ಹೋಗುತ್ತೆ. ನೆಕ್ಸ್ಟ್ ಕ್ಲಾಸಿಂದ ಏನಿರುತ್ತಲ್ಲ, ಒಂದೊಂದೇ ಒಂದೊಂದೇ ಸಿಸ್ಟಮ್ ತಗೊಂಡು ಡೀಪ್ ಆಗಿ ಡಿಸ್ಕಸ್ ಮಾಡೋಣ. Okay, done. Next skeleton. ನಾವು ನಿಂತಿರೋದೇನು, ನಮ್ಮ ಒಂದು ದೇಹ ಆಧಾರವಾಗಿ ನಿಂತಿದೆ ಅಂತಂದ್ರೆ ಅದಕ್ಕೆ ಕಾರಣ ಏನು? ಎಲುಬು, ಬೋನ್ಸ್, ಕರೆಕ್ಟಾ? ಮತ್ತೆ ಮಸಲ್ಸ್, ಸ್ಟ್ರೆಚ್ ಆಗ್ಬೇಕು ಅಂದ್ರೆ ಮಸಲ್ಸ್ ಬೇಕು. ಮತ್ತೆ ಈ ನಮ್ಮ ಹೃದಯ ಬಡಿಬೇಕು ಅಂತಂದ್ರೆ ಕಾರ್ಡಿಯಾಕ್ ಮಸಲ್ಸ್ ಬೇಕು, ಕರೆಕ್ಟಾ? ಬ್ಲಡ್ ಪಂಪ್ ಆಗ್ಬೇಕು ಬಾಡಿಲೆಲ್ಲ ಅಂತಂದ್ರೆ. ಅದೇ ರೀತಿ ಯೂರಿನರಿ, ನಮ್ಮ ಒಂದು ದೇಹದಲ್ಲಿ ಮೂತ್ರದ ಒಂದು ವ್ಯವಸ್ಥೆ, ಟಾಕ್ಸಿನ್ಸ್ ಹೊರಗಡೆ ಹೋಗ್ಬೇಕು ಅಂತಂದ್ರೆ ನಮ್ಮ ಕಿಡ್ನೀಸ್ ಬೇಕು, ರಿಪ್ರೊಡಕ್ಷನ್ ಸಿಸ್ಟಮ್ ಬೇಕು, ಸ್ಕಿನ್ ಬೇಕು, ಗ್ಲ್ಯಾಂಡ್ಸ್ ಬೇಕು. ಇದೆಲ್ಲ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಗಳು, ಸರಿನಾ? ಈ ಎಲ್ಲ ಒಂದು ಸಿಸ್ಟಮೆಟಿಕ್ ವೇದಲ್ಲಿ ಒಂದೊಂದು ಒಂದೊಂದು ಆರ್ಗನ್ ಅನ್ನ ಒಂದೊಂದು ವ್ಯವಸ್ಥೆಗೆ ಹೋಲಿಸ್ತಾ ಹೋಗಿದ್ದಾರೆ. ಎಕ್ಸಾಂಪಲ್ ಕೊಡ್ಬೇಕು ಅಂತಂದ್ರೆ ನಿಮ್ಮ ರೆಸ್ಪಿರೇಟರಿ ಸಿಸ್ಟಮ್ಗೆ ಕೊಟ್ಟಿರೋದು ಯಾವುದು? ಲಂಗ್ಸ್, ಕರೆಕ್ಟಾ? ರೆಸ್ಪಿರೇಟರಿ ಅಂದ್ರೆ ಏನು? ಉಸಿರಾಟ, ಕರೆಕ್ಟ್. ನೀವು ಗಾಳಿ ಒಳಗ್ ತಗೊಂಡಾಗ ಲಂಗ್ಸ್ ಏನಾಗುತ್ತೆ? ಹಿಗ್ಗುತ್ತೆ. ಗಾಳಿ ಹೊರಗೆ ಬಿಟ್ಟಾಗ ಲಂಗ್ಸ್ ಕುಗ್ಗುತ್ತೆ, ಕರೆಕ್ಟಾ? ಇದು ನಾವೆಲ್ಲರೂ ಕಲ್ತಿರೋದೆ. ಅಂಡ್ ಇದನ್ನ ನಾವು ಸೆವೆಂತ್ ಇಂದನೂ ಓದ್ತಾನೆ ಬಂದಿದ್ದೀವಿ. ನಾವಿಲ್ಲಿ ಕಲಿತಿರೋದೇನು ಹೊಸದೇನಲ್ಲ, ಬಟ್ ಆದ್ರೂ ಅದನ್ನ ಡೀಪ್ ಆಗಿ ಕಲಿತಾ ಹೋಗೋಣ. ಒಂದೊಂದೇ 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 ನೋಡಿದ್ರೆ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. ಓಕೆ, ಈ 12 ಕಾನ್ಸೆಪ್ಟ್ ಅನ್ನ ನಮ್ಮ ದೇಹದಲ್ಲಿ ಪ್ರಾಪರ್ ಆಗಿ ವರ್ಕ್ ಮಾಡಬೇಕು ಅಂತಂದ್ರೆ ನಮಗೆ ಬೇಕಾಗಿರೋ ಒಂದು ಮೇನ್ ಎನರ್ಜಿ ಯಾವುದು, ಸರಿನಾ? ಆ ಒಂದು ಮೇನ್ ಎನರ್ಜಿ ಅಂತಂದ್ರೆ ಪ್ರಾಣಶಕ್ತಿ. ಇದಕ್ಕೆ ಚಿ ಅಂತ ಕರೀತಾರೆ. ಚಿ ಎನರ್ಜಿ, QI, CHI ಅಲ್ಲ, QI, ಚಿ ಎನರ್ಜಿ ಅಂದ್ರೆ ಪ್ರಾಣಶಕ್ತಿ. ಇದನ್ನ TCM ಅಂತ ಬರುತ್ತೆ ಕಾನ್ಸೆಪ್ಟ್, ಎಲ್ರು ಕೇಳಿರ್ತೀರಾ TCM TCM ಅಂತ. TCM ಅಂದ್ರೆ ಏನು? ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಥವಾ ಟ್ರೆಡಿಷನಲ್ ಕ್ಲಾಸಿಕ್ ಮೆಡಿಸಿನ್. ಅದರಲ್ಲಿ ಇದನ್ನ ಪ್ರಾಣಶಕ್ತಿಯನ್ನ ಚಿ ಅಂತ ಕರೀತಾರೆ. ಇದನ್ನ ನಾವೆಲ್ಲರೂ ನಮ್ಮ ಇಂಡಿಯನ್ ಇದರಲ್ಲೆಲ್ಲ ನಾವು ಕರೆಯೋದು ಹೆಂಗ್ ಕರಿತೀವಿ ಅಂತಂದ್ರೆ ಚೈತನ್ಯ ಶಕ್ತಿ ಅಥವಾ ಪ್ರಾಣಶಕ್ತಿ ಅಂತ ಕರಿತೀವಿ.
ಸರಿನಾ? ಅರ್ಥ ಆಗ್ತಿದೆಯಾ ಎಲ್ರಿಗೂ? ಎಸ್. ನೆಕ್ಸ್ಟ್, ಈ ಒಂದು ಪ್ರಾಣಶಕ್ತಿ ಅಂದ್ರೆ ಏನು? ಸರಿನಾ? ಈಗ ನಾನು ನಿಮ್ಗೆ ಆಗ್ಲೇ ಇಲ್ಲಿ 12 ಸಿಸ್ಟಮ್ಸ್ಗಳನ್ನ ತೋರಿಸ್ತಾ ಬಂದೆ, ಒಂದಾದ್ಮೇಲೆ ಒಂದು. ಈ ಎಲ್ಲಾ ಸಿಸ್ಟಮ್ಸ್ ಪ್ರಾಪರ್ ಆಗಿ ಅದರ ಒಂದು ಕೆಲಸ, ಅದರ ಒಂದು ಕಾರ್ಯವನ್ನ ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಎನರ್ಜಿ ಬೇಕು, ಅದಕ್ಕೊಂದು ಶಕ್ತಿ ಬೇಕು. ಅದನ್ನ ಕೊಡೋದೇ ಈ ಒಂದು ಪ್ರಾಣಶಕ್ತಿ. ಓಕೆನಾ? ಮಾನವನ ದೇಹದಲ್ಲಿ ಎಲ್ಲ ಆರ್ಗನ್ಸ್ ಇದೆ, ಎಲ್ಲ ಪ್ರತಿಯೊಂದು ವ್ಯವಸ್ಥೆನೂ ಇದೆ, ಬಟ್ ಅದು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ಬೇಕು ಅಂತಂದ್ರೆ ಅದಕ್ಕೊಂದು ಎನರ್ಜಿ ಬೇಕು. ಆ ಎನರ್ಜಿನೇ ಪ್ರಾಣಶಕ್ತಿ. ಸರಿನಾ? ಇದು ಎಲ್ಲಿಂದ ಬರುತ್ತೆ ಪ್ರಾಣಶಕ್ತಿ?